ನಮ್ಮ ನೇಚರ್ ನೋಡಿ ಹೇಗೆ ಕಾಣ್ತಾ ಇದೆ ನಮ್ಮ ಮನೆಯ ಸುತ್ತಮುತ್ತ.
ऊपर से ऊपर.
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಗಿಂದಲೇ ಮಳೆ ಬರ್ತಾ ಇದೆ. ನಿನ್ನೆ ಕೂಡ ಇತ್ತು ಮಳೆ, ಇವತ್ತು ಬೆಳಗಿಂದ ತುಂಬಾ ಜಾಸ್ತಿ ಮಳೆ. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಒಂದು ಅಡುಗೆ ಮಾಡ್ತಾ ಇದ್ದೇನೆ. ಅದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ನಾನು ಮಾಡುವ ವಿಧಾನದಲ್ಲಿ chicken saru ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇನ್ನೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡುವವರು, ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ಈ ರೆಸಿಪಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಕೋಳಿ ಸಾರು ಮಾಡ್ತಾ ಇದ್ದೇನೆ. ಹಾಗೆಯೇ ಅದರ ಜೊತೆಗೆ ಇವತ್ತು ಒಂದು ಒಳ್ಳೆ ಕಾಂಬಿನೇಷನ್ ಆಗಿರುವ ಅಕ್ಕಿ ಪೂರಿಯನ್ನು ಕೂಡ ಮಾಡ್ತಾ ಇದ್ದೇನೆ. ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಹಾಗೆ ಇವಾಗ ಚಿಕನ್ ಸಾರಿಗೆ ಬೇಕಾದ ಮಸಾಲವನ್ನು ರೆಡಿ ಮಾಡ್ತೇನೆ. ಹಾಗೆಯೇ ಅಕ್ಕಿ ಹಿಟ್ಟಿನ ಪೂರಿಯ ರೆಸಿಪಿಯನ್ನು ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೇನೆ, ಅಲ್ಲಿ ನೀವು ನೋಡ್ಬೋದು. ಹಾಗಾದರೆ ಬನ್ನಿ, ಇವಾಗ ಮೊದಲಿಗೆ ಕೋಳಿ ಸಾರು ಮಾಡಲಿಕ್ಕೆ ಏನೆಲ್ಲ ಮಸಾಲವನ್ನು ತೊಗೊಂಡಿದ್ದೇನೆ ಅಂತೇಳಿ ನೋಡೋಣ. ಅದೇ ರೀತಿ ಇವತ್ತಿನ ಈ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಮೋಡನೇ ಆದ ಕಾರಣ ಸ್ವಲ್ಪ ಹಿಂದ್ಕಡೆ ಎಲ್ಲ ನೋಡಿ ಅಷ್ಟು ಕ್ಲಿಯರಾಗಿ ಕಾಣೋದಿಲ್ಲ. ಇವತ್ತು ಬಿಸಿಲಿಲ್ಲ, ಮಳೆಯೇ ಬರ್ತಾ ಇದೆ. ಹಾಗೆ ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಪಿರಿ ಪಿರಿ ಬರ್ತಾ ಇದೆ. ಹಾಗೆಯೇ ಏನು ಇಡೀ ದಿವಸ ಇರಬಹುದು ಅಂತ ಅಂದ್ಕೊಳ್ತೇನೆ ಮಳೆ, ಆ ಥರ ಮೋಡ ಇದೆ. ನೋಡಿ, chicken saru ಮಾಡಲಿಕ್ಕೆ ಎಲ್ಲವನ್ನು ಇವಾಗ ರೆಡಿ ಮಾಡಿ ತೊಗೊಂಡಿದ್ದೇನೆ. ಇಲ್ಲಿ 14 ಒಣಮೆಣಸು, 2 ಟೇಬಲ್ ಸ್ಪೂನ್ ಕೊತ್ತಂಬರಿ, 1 ಟೇಬಲ್ ಸ್ಪೂನ್ ಜೀರಿಗೆ, 5 ಬೆಳ್ಳುಳ್ಳಿ ಹೆಸಲು, ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಸಾಸಿವೆ, ಸ್ವಲ್ಪ ಮೆಂತೆ, ಸ್ಪೈಸಸ್ ಸ್ವಲ್ಪ ಎಲ್ಲ ಇದೆ. ಚಕ್ಕೆ, ಲವಂಗ, ಹೂವು, ಏಲಕ್ಕಿ ಅದೆಲ್ಲ ಇದೆ. ಹಾಗೆಯೇ ಸ್ವಲ್ಪ ಬಡಿಸೆಪ್ಪು, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಬಡಿಸೆಪ್ಪು, ಮತ್ತು ಇಲ್ಲಿ ಕರಿಬೇವು ತಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಒಂದು 2 ನೀರುಳ್ಳಿ ಹಾಗೂ ಒಂದು ತೆಂಗಿನಕಾಯಿಯ ಮುಕ್ಕಾಲು ಭಾಗವನ್ನು ತುರಿದು ತಗೊಂಡಿದ್ದೇನೆ. ನಾನಿಲ್ಲಿ 1.5 ಕೆಜಿಗೆ ಆಗುವಷ್ಟು ಮಸಾಲವನ್ನು ರೆಡಿ ಮಾಡಿದ್ದೇನೆ. ಈ ಮೆಣಸು ಸ್ವಲ್ಪ ಖಾರ ಇದೆ, ಹಾಗಾಗಿ ಸ್ವಲ್ಪ ಕಡಿಮೆ ತಗೊಂಡಿದ್ದೇನೆ. ಇವಾಗ ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿಕೊಳ್ತೇನೆ. ಹಾಗೆಯೇ ಇಲ್ಲಿ ಹುಣಸೆ ಹಣ್ಣು ಹಾಗೂ ಅರಿಶಿನವನ್ನು ಕೂಡ ಹಾಕಿದ್ದೇನೆ. ಮೊದಲಿಗೆ ಮೆಣಸನ್ನು ಫ್ರೈ ಮಾಡ್ತೇನೆ, ಜಾಸ್ತಿ ಕಪ್ಪಗಾಗೋದು ಬೇಡ. ಇದು ಬೇಗನೆ ಫ್ರೈ ಆಗ್ತದೆ, ಎಣ್ಣೆ ಬಿಸಿಯಾಗಿದೆ ಅಲ್ವಾ, ಹಾಗಾಗಿ ಬೇಗನೆ ತೆಗಿಬೋದು. ಇದು ಫ್ರೈ ಆದಮೇಲೆ ಉಳಿದ ಮಸಾಲೆ ಐಟಮ್ಸನ್ನು ಫ್ರೈ ಮಾಡಿ ಮತ್ತೆ ನೀರುಳ್ಳಿ ಕಾಯಿ ತುರಿಯನ್ನು ಫ್ರೈ ಮಾಡ್ತೇನೆ. ನೋಡಿ, ಮಸಾಲೆ ಐಟಮ್ಸನ್ನೆಲ್ಲ ಒಟ್ಟಿಗೆ ಹಾಕ್ಕೊಂಡಿದ್ದೇನೆ. ಒಂದೊಂದನ್ನೇ ಬೇಕಾದರೂ ಫ್ರೈ ಮಾಡ್ಬೋದು, ಸ್ವಲ್ಪ ಟೈಮ್ ತಗೊಳ್ತದೆ, ಹಾಗಾಗಿ ಎಲ್ಲವನ್ನು ಒಟ್ಟಿಗೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಇವಾಗ ನೀರುಳ್ಳಿಯನ್ನು ಫ್ರೈ ಮಾಡ್ತೇನೆ. ಇವಾಗ ಕಾಯಿ ತುರಿಯನ್ನು ಫ್ರೈ ಮಾಡ್ತಾ ಇದ್ದೇನೆ.
ನೋಡಿ, ಕಾಯಿ ತುರಿ ಕೂಡ ಫ್ರೈ ಆಯಿತು. ಇನ್ನು ಇದನ್ನು ಗ್ರೈಂಡರಲ್ಲಿ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಮಸಾಲ ಗ್ರೈಂಡ್ ಆಗ್ತಾ ಇದೆ. ಮಧ್ಯದಲ್ಲಿ ಕರೆಂಟು ಹೋಯಿತು, ಹಾಗೆ ಸ್ವಲ್ಪ ಲೇಟ್ ಆಯಿತು. ಇನ್ನು ಇದು ಸ್ವಲ್ಪ ಗ್ರೈಂಡ್ ಆದರೆ ಸಾಕು. ಚಿಕನ್ ಅಲ್ವಾ, ಸ್ವಲ್ಪ ನೈಸಾಗಿ ಗ್ರೈಂಡ್ ಆದರೆ ಒಳ್ಳೆಯದಾಗ್ತದೆ. ಇನ್ನು ಸ್ವಲ್ಪ ಹೊತ್ತು ಗ್ರೈಂಡ್ ಮಾಡಿದರೆ ಸಾಕು. ಇವಾಗ chicken saru ಮಾಡಲಿಕ್ಕೆ ಮಸಾಲ ಗ್ರೈಂಡ್ ಆಗ್ತಾ ಇದೆ. ಅಕ್ಕಿ ಹಿಟ್ಟಿದ್ದು ಪೂರಿ ಮಾಡೋಣ ಅಂತೇಳಿ ಇವಾಗ ಅದಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಪ್ರತಿ ಸಲ chicken saru ಮಾಡುವಾಗ ರೊಟ್ಟಿಯೇ ತರೋದು, ಅಂದರೆ ಕೋರಿ ರೊಟ್ಟಿ ಸಿಗ್ತದಲ್ವ, ಅದನ್ನೇ ತಂದು ಯೂಸ್ ಮಾಡ್ತಾ ಇದ್ದೀವಿ. ಇವತ್ತು ಮನೆಯಲ್ಲೇ ಏನಾದರೂ ತಿಂಡಿ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಪೂರಿಯನ್ನು ಮಾಡಬೇಕು. ಹಾಗೆ ಇದರ ರೆಸಿಪಿಯನ್ನು ಶಾರ್ಟ್ ವೀಡಿಯೋದಲ್ಲಿ ಹಾಕ್ತೇನೆ, ಅಲ್ಲಿ ನೀವು ನೋಡಿ. ಹಾಗೆ ಪೂರಿ ಮಾಡ್ತಾ ಇರುವ ಹಾಗೆ ಚಿಕನ್ ಕೂಡ ರೆಡಿ ಆಗ್ತದಲ್ವ, ಹಾಗಾಗಿ ಒಟ್ಟೊಟ್ಟಿಗೆ ಮಾಡ್ತಾ ಇದ್ದೇನೆ. ಇವಾಗ ಮಸಾಲೆ ಕೂಡ ಗ್ರೈಂಡ್ ಆಗ್ತಾ ಬಂತು. ಮೊದಲಿಗೆ ಇವಾಗ ನಾನು ಪೂರಿಗೆ ಬೇಕಾದ ಹಿಟ್ಟನ್ನು ರೆಡಿ ಮಾಡ್ತೇನೆ. ಅಕ್ಕಿ ಪೂರಿ ಮಾಡಲಿಕ್ಕೆ ಹಿಟ್ಟು ರೆಡಿ ಮಾಡಿ ಇಟ್ಟಾಯಿತು. ಹಾಗೆಯೇ ಚಿಕನನ್ನು ಕೂಡ ಕ್ಲೀನ್ ಮಾಡಿ ತಂದಿದ್ದೇನೆ. ಮಸಾಲ ಗ್ರೈಂಡ್ ಮಾಡಿ ಆಯಿತು. ಇನ್ನು ಇದನ್ನು ಬೇಗನೆ ಬೇಯಿಸ್ಲಿಕ್ಕೆ ಇಡ್ತೇನೆ, ಆಮೇಲೆ ಮಸಾಲವನ್ನು ತೆಗಿತೇನೆ. chicken saru ಮಾಡಲಿಕ್ಕೆ ಇವಾಗ ಒಂದು ಪಾತ್ರೆ ಇಟ್ಟಿದ್ದೇನೆ, ಅದಕ್ಕೆ ತುಪ್ಪವನ್ನು ಹಾಕ್ತೇನೆ. 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕಿದ್ದೇನೆ. ಇನ್ನು 1 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ತೇನೆ. ಇವಾಗ ಎಣ್ಣೆ ತುಪ್ಪ ಬಿಸಿ ಆಗ್ತಾ ಬಂತು. ಸ್ವಲ್ಪ ಕರಿಬೇವನ್ನು ಹಾಕ್ತೇನೆ. ಒಂದು ನೀರುಳ್ಳಿ ಹಾಕ್ತೇನೆ. ಇವಾಗ ನೀರುಳ್ಳಿಯನ್ನು ಸ್ವಲ್ಪ ಬಾಡಿಸಿಕೊಳ್ತೇನೆ. ಬಾಡಿಸಿಕೊಂಡಾದಮೇಲೆ ಕಾಯಿಮೆಣಸು, ಶುಂಠಿ ಹಾಗೂ ಟೊಮೆಟೊವನ್ನು ಹಾಕ್ತೇನೆ. ಇವಾಗ ಶುಂಠಿ, ಕಾಯಿಮೆಣಸು, 2 ಕಾಯಿಮೆಣಸು ತೊಗೊಂಡಿದ್ದೇನೆ. ಹಾಗೆಯೇ ಒಂದು ಟೊಮೆಟೊವನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಇನ್ನು ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಅರಸಿನವನ್ನು ಹಾಕ್ತೇನೆ. ಹಾಗೆಯೇ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಇನ್ನು ಇದು ಚೆನ್ನಾಗಿ ಬೇಯಲಿ. ನೋಡಿ, ಮಸಾಲ ರೆಡಿಯಾಗಿದೆ. ಇನ್ನು ಚಿಕನ್ ಬೆಂದಾದ ಮೇಲೆ ಈ ಮಸಾಲವನ್ನು ಹಾಕ್ತೇನೆ.
ಇವಾಗ ನೋಡಿ, ಚಿಕನ್ ಬೇಯ್ತಾ ಬಂತು. ಇನ್ನು ನಾನು ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ಸ್ವಲ್ಪ ದಪ್ಪ ಇದೆ, ಇನ್ನು ಸ್ವಲ್ಪ ತೆಳು ಮಾಡಬೇಕು. chicken saru ಕುದೀತಾ ಇದೆ. ಇನ್ನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೇಕು. chicken saru ರೆಡಿ ಆಗ್ತಾ ಬಂತು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ನೋಡಿ, ರುಚಿಯಾದ chicken saru ರೆಡಿ ಆಯಿತು. ನಾನು ಮಾಡುವ ವಿಧಾನದಲ್ಲಿ ಮಾಡಿ ತೋರಿಸಿದ್ದೇನೆ. ಇವಾಗ ಸ್ವಲ್ಪ ತೆಳು ಇದೆ, ಇನ್ನು ಊಟ ಮಾಡಲಿಕ್ಕಾಗುವಾಗ ತಪ್ಪಾಗ್ತದೆ. ಇನ್ನು ಇದನ್ನು ಕೆಳಗಿಡ್ತೇನೆ. ಇವಾಗ chicken saru ರೆಡಿ ಆಯಿತು. ಇನ್ನು ಬೇಗನೆ ಪೂರಿಯನ್ನು ಮಾಡ್ತೇನೆ. ಹಿಟ್ಟನ್ನೆಲ್ಲ ರೆಡಿ ಮಾಡಿ ಇಟ್ಟಾಯಿತು. ಇವಾಗ ನಾನು ಅಕ್ಕಿಯ ಪೂರಿಯನ್ನು ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಬಂದಿದೆ. ಸ್ವಲ್ಪ ದಪ್ಪವಾಗಿ ಮಾಡಬೇಕಾಗ್ತದೆ, ಆವಾಗ ಉಬ್ಬಿ ಬರ್ತದೆ. ತೆಳುವಾಗಿ ಮಾಡಿದರೆ ಉಬ್ಬಿ ಬರೋದಿಲ್ಲ. ನೋಡಿ, ಈ ಥರ ಇಷ್ಟು ದೊಡ್ಡ ಉಂಡೆ ಮಾಡಿ ತಗೊಂಡಿದ್ದೇನೆ. ಹಾಗೆಯೇ ಒಂದು ಪ್ಲಾಸ್ಟಿಕ್ಕಿಗೆ ಎಣ್ಣೆ ಹಾಕಿ ತಗೊಂಡಿದ್ದೇನೆ. ಆಮೇಲೆ ಅದರ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ ಇಟ್ಟು ಈ ಥರ ಪ್ಲೇಟ್ ತಗೊಂಡು ಒತ್ತಿದ್ರೆ ಆಯಿತು, ಪೂರಿ ರೆಡಿ. ಈ ಥರ ಒತ್ತಿದ್ರೆ ಆಯಿತು. ನೋಡಿ, ಇಷ್ಟು ದಪ್ಪವಾಗಿ ಮಾಡಿದರೆ ಚೆನ್ನಾಗಿ ಉಬ್ಬಿ ಬರ್ತದೆ, ತೆಳು ಮಾಡಿದರೆ ಉಬ್ಬಿ ಬರೋದಿಲ್ಲ. ನೋಡಿ, ನೋಡಿ, ಅಕ್ಕಿ ರೊಟ್ಟಿ ರೆಡಿ ಆಯಿತು. ಇನ್ನು ಊಟ ಮಾಡೋದು. ಇವಾಗ ಗಂಟೆ 1 ಕಳೆಯಿತು. ಅಕ್ಕಿ ರೊಟ್ಟಿ ಕೂಡ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆಯೇ ಚಿಕನ್ ಜೊತೆಗೆ ಇದು ಒಳ್ಳೆಯ ಕಾಂಬಿನೇಷನ್ ಅಂತ ಹೇಳ್ಬೋದು. ನಾನಿಲ್ಲಿ ಮಾಡದೆ ತುಂಬ ಸಮಯ ಆಯಿತು. ಹೇಗುಂಟು?
Super super.
ನಿಮಗೆ ಹೇಗಾಗಿದೆಯಾ? ಬೇಗ ತಿಂದು ಹೇಳು.
ಟೇಸ್ಟ್ ಮಾಡಿದ್ದೆ.
ಬೇಗ ಟೇಸ್ಟ್ ಮಾಡು. ಚಿಕನ್ ಕರಿ ಹೇಗಾಗಿದೆ ಹೇಳು.
ಸೂಪರ್ ಆಗಿದೆ.
ಸೂಪರಾ? ಇವತ್ತಿನ ಸ್ಪೆಷಲ್ chicken saru.
ఇంకా ಪ್ಲೇಟ್.
ಜೊತೆಗೆ ಲಚ್ಚ ಪ್ಯಾಸ್ ಮನ್ವಿತ ಮಾಡಿದ್ದು.
ನೋಡಿ, ಜಾನ್ ಊಟ ಮಾಡ್ತಾ ಇದ್ದಾರೆ, ಮನಿಕಾ ಊಟ ಮಾಡ್ತಾ ಇದ್ದಾರೆ, ಊಟ ಮಾಡ್ತಾ ಇದ್ದಾರೆ. ನಾನು ಕೂಡ ಊಟ ಮಾಡೋದು. ಸೂಪರ್. ನುಗ್ಗೆ ಸೊಪ್ಪು ತುಂಬ ಇದೆ, ಕೆಲವೆಲ್ಲ ಕಡಿದು ನಾವು ಎಸ್ದೆವು. ಹಾಗೆ ಇವಾಗ ಸ್ವಲ್ಪ ಎಳತ್ತಿರುವುದನ್ನು ನಾನು ತೆಗೆದಿಡ್ತೇನೆ, ನಾಳೆ ಪಲ್ಯ ಮಾಡಲಿಕ್ಕಾಗ್ತದೆ. ಹಲಸಿನ ಬೀಜ ಹಾಕಿ ಮಾಡಿದರೆ ಒಳ್ಳೆಯದಾಗ್ತದೆ. ಹಾಗೆ ಇವಾಗ ಸ್ವಲ್ಪ ತೆಗಿತೇನೆ, ಎಳತೆಳತಿದೆ ನೋಡಿ. ಎಳತಿದ್ರೆ ಒಳ್ಳೆಯದು, ಪದಾರ್ಥಕ್ಕೆ ಒಳ್ಳೆಯದಾಗ್ತದೆ. ಇದು ಕೆಳಗಿದೆ, ಕೆಳಗಿರುವುದನ್ನು ಕೊಯ್ತೇನೆ. ನೋಡಿ, ಎಷ್ಟು ನುಗ್ಗೆ ಸೊಪ್ಪನ್ನು ಕೊಯ್ದೆ, ಸಾಕು. ಇನ್ನಿದನ್ನು ಕ್ಲೀನ್ ಮಾಡಿ, ಸ್ವಲ್ಪ ನೀರಿನ ಪಸೆ ಎಲ್ಲ ಇದೆ, ಅಂದರೆ ಮಳೆ ಬರ್ತಾನೆ ಇದೆ ಅಲ್ವಾ, ನೀರಿನ ಪಸೆ ಎಲ್ಲ ಒಣಗಿದ ಮೇಲೆ ಒಂದು ಪೇಪರಲ್ಲಿ ಕಟ್ಟಿಡ್ತೇನೆ. ನಾಳೆಗೆ ಎಲ್ಲ ಎಲೆ ಉದುರಿ ಚೆನ್ನಾಗಿರ್ತದೆ. ಹಾಗೆಯೇ ಇವಾಗ ಇದನ್ನು ಮೊದಲಿಗೆ ಕ್ಲೀನ್ ಮಾಡ್ತೇನೆ, ಮತ್ತು ನಾಳೆ ಪಲ್ಯ ಮಾಡೋದು. ನೋಡಿ, ಇನ್ನೂ ಮೋಡ ಇದೆ, ಒಮ್ಮೆ ಬರುವಾಗ ದೊಡ್ಡ ದೊಡ್ಡ ಮಳೆ ಬರ್ತದೆ. ಹಾಗೆ ಇವತ್ತು ವೀಡಿಯೋಸ್ ಕೂಡ ಅಷ್ಟು ಕ್ಲಿಯರ್ ಆಗಿಲ್ಲ, ತುಂಬಾ ಮೋಡ ಇರುವ ಕಾರಣ. ನಮ್ಮ ನೇಚರ್ ನೋಡಿ ಹೇಗೆ ಕಾಣ್ತಾ ಇದೆ ನಮ್ಮ ಮನೆಯ ಸುತ್ತಮುತ್ತ. ನಿಮಗೆ ತೋರಿಸ್ತೇನೆ ಫುಲ್ಲು ಒಮ್ಮೆ ವ್ಯೂ. ನೋಡಿ, ಮೋಡ ಇನ್ನೂ ಇದೆ ನೋಡಿ, ಈ ಥರ ಇದೆ. ಈ ವಿಡಿಯೋದಲ್ಲಿ ನಾನು ನಮ್ಮ ಚರ್ಚಿನ ಒಂದು ಸಣ್ಣ ವಿಡಿಯೋವನ್ನು ಮಾಡಿದ್ದೇನೆ. ನಮ್ಮ ಚರ್ಚಿನ ಕೆಲಸ ಎಲ್ಲಿ ತನಕ ಆಯಿತು ಅಂತೇಳಿ ಕೆಲವು ಸಬ್ಸ್ಕ್ರೈಬರ್ ಎಲ್ಲ ಹೆಲ್ಪ್ ಮಾಡಿದ್ದಾರೆ. ಹಾಗಾಗಿ ನಿಮಗೋಸ್ಕರ ಒಂದು ಸಣ್ಣ ಕ್ಲಿಪ್ಪಿಂಗ್ಸನ್ನು ಮಾಡಿದ್ದೇನೆ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಈ ಒಂದು ಸಿಂಪಲ್ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.